ಯಾರು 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 ಯಾರಿಗಾಗಿ ಇಲ್ಲ ಯಾರು. ನೂರು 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 ಬದುಕೋ ದಾರಿ ನೂರು ನೂರು. ಬೆಳೆಯೋನೆಂದು ಸೋಲೋದಿಲ್ಲ, ಕಲಿತೋನೆಂದು ಬಾಗೋದಿಲ್ಲ, ತುಳಿಯೋನೆಂದು ಉಳಿಯೋದಿಲ್ಲ, ಯಾರನ್ಯಾರು ಬೆಳೆಸೋದಿಲ್ಲ, ಎಲ್ಲ ಗೊತ್ತು ಅನ್ನೋರಿಲ್ಲ, ಯಾರೂ ಇಲ್ಲಿ ಮೊದಲೇನಲ್ಲ. ಭೂಮಿ ಮೇಲೆ ದೇವರು ಮೊದಲ, ದೇವರಿಗಿಂತ ನಾವೇ ಮೊದಲ. ಯಾರು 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 ಯಾರಿಗಾಗಿ ಯಾರು ಯಾರಿಗಿಲ್ಲ ಯಾರು. ಗುರುವೇ ಇಲ್ಲದೆ ಕಲಿತೋರುಂಟು, ನಂಟೇ ಇಲ್ಲದೆ ಬದುಕೋರುಂಟು. ಯಾರು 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 ಯಾರಿಗಾಗಿ ಅಲ್ಲ ಯಾರು, ಯಾರಿಗಾಗಿ ಇಲ್ಲ ಯಾರು. ಯಾರು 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 ಯಾರು. ಭಾಷೆ ಮೊದಲ, ಪ್ರಾಸ ಮೊದಲ, ದೇಶ ಮೊದಲ, ದ್ವೇಷ ಮೊದಲ, ಜಾತಿ ಮೊದಲ, ನೀತಿ ಮೊದಲ, ಮೌನ ಮೊದಲ, ಮುತ್ತಿನಂಥ ಮಾತು ಮೊದಲ, ನಾದ ಮೊದಲ, ಭಾವ ಮೊದಲ, ವೇದ ಮೊದಲ, ಗಾದೆ ಮೊದಲ, ವೀಣೆ ಮೊದಲ, ಸರಿಗಮ ಸ್ವರ ಮೊದಲ, ಜನನ ಮೊದಲ, ಮರಣ ಮೊದಲ, ಮಿಡಿತ ಮೊದಲ, ತುಡಿತ ಮೊದಲ, ತಾಯಿಯ ಹನಿಯೇ ಮೊದಲ, ಮೋಡ ಸುರಿದ ಮಳೆಯೇ ಮೊದಲ, ಹೂವ ಒಡಲ ಮಧುರೆ ಮೊದಲ, ಜೇನ ಹನಿಯ ಸಿಹಿಯೇ ಮೊದಲ, ಹಚ್ಚ ಹಸಿರ ಪೈರು ಮೊದಲ, ಸ್ವಚ್ಛ ಗಾಳಿ ಉಸಿರೇ ಮೊದಲ, ಬೀಜನ ವೃಕ್ಷನ ಕೋಳಿನ ಮೊಟ್ಟೆನ ನಾನಾ ನೀನಾ ನೀನಾ ನಾನಾ. ಯಾರು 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 ಯಾರಿಗಾಗಿ ಇಲ್ಲ ಸೂರು. ನೂರು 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 ಬುತ್ತಿ ಏಳು ಮುಂದಿ ನೂರು. ಸಾಧನೆ ಇಲ್ಲದೆ ಗೆಲುವೇ ಇಲ್ಲ, ಸಾಧಿಸುವವನಿಗೆ ಸಾವೇ ಇಲ್ಲ, ಸಾಗರ ವಿದ್ಯೆಗೆ ಕೊನೆಯೇ ಇಲ್ಲ, ಸಾಧಕರನ್ನು ಮರೆಯೋದಿಲ್ಲ, ಕನಸ ಕಾಣೋ ಕಣ್ಣಿನಲ್ಲಿ ಶ್ರಮದ ನೆರಳು ಸುಳಿಯೋದಿಲ್ಲ, ತಿಳಿಯಬೇಕು ಗೆಲುವ ಗುಟ್ಟು, ಗೆದ್ದರೆ ಇಲ್ಲಿ ಜೀವನ ಉಂಟು. ಸೋಲು ಗೆಲುವು ನಲಿವು ಉಳಿವು, ಬಾಳು ನಿನ್ನ ದಾರಿಲಿ, ಲೋಕ ನಿನ್ನ ಕೈಯಲ್ಲಿ, ಸತ್ಯ ನಿನ್ನ ಎದುರಲ್ಲುಂಟು, ಬಿಚ್ಚು ನಿನ್ನ ಬುತ್ತಿಗಂಟು. ನೋಡು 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 ನೋಡು, ಕಣ್ಣ ತೆರೆದು ಜಗವ ನೋಡು, ಇದುವೇ ನಿತ್ಯದ ಬದುಕಿನ ಹಾಡು. ಹಾಡು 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 ಹಾಡು. ಸೃಷ್ಟಿ ಮೊದಲ, ದೃಷ್ಟಿ ಮೊದಲ, ಹೆಜ್ಜೆ ಮೊದಲ, ಗೆಜ್ಜೆ ಮೊದಲ, ಗೀತೆ ಮೊದಲ, ಗಾದೆ ಮೊದಲ, ತತ್ವ ಮೊದಲ, ತತ್ವ ಪದ ಹಾಡು ಮೊದಲ, ತಾಳ ಮೊದಲ, ಮೇಳ ಮೊದಲ, ಹಾಸ್ಯ ಮೊದಲ, ಲಾಸ್ಯ ಮೊದಲ, ಜಾಣ ಮೊದಲ, ಜನಪದ ಹಾಡು ಮೊದಲ, ಕವನ ಮೊದಲ, ಕವಿತೆ ಮೊದಲ, ಬಣ್ಣ ಮೊದಲ, ಕುಂಚ ಮೊದಲ, ಜೋಗಿ ಪದ ಹಾಡೆ ಮೊದಲ, ಗೀಗಿ ಪದ ಗೀತೆ ಮೊದಲ, ಕಂಚಿನ ಕಂಸಾಳೆ ಮೊದಲ, ಡೊಳ್ಳಿನ ಡೊಳ್ಳಾಟ ಮೊದಲ, ಕೊಳ್ಳಿನ ಕೋಲಾಟ ಮೊದಲ, ಬಾಳಿನ ಬಯಲಾಟ ಮೊದಲ, ಶ್ರದ್ಧೆನ ಬುದ್ಧಿನ ವಿದ್ಯೆನ ಬೈಕೆನ, ನಾನಾ ನೀನಾ ನೀನಾ ನೀನಾ, ಯಾರು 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 ಯಾರು. ಈ ಹಾಡು ಇಷ್ಟ ಆದಲ್ಲಿ ದಯವಿಟ್ಟು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.